Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು ಸ್ಯಾರಿನ ತೊಗೊಂಡಿದ್ದೀನಿ. saree convert ಮಾಡಿ ಲೆಹೆಂಗಾ ಮಾಡ್ತಾಯಿದ್ದೀನಿ ನಾನು. ಆಲ್ರೆಡಿ ಈ ಸ್ಯಾರಿನಲ್ಲಿ ಬ್ಲೌಸ್ನ ಆಲ್ರೆಡಿ ಕಟ್ ಮಾಡಿದ್ದಾರೆ, ಸ್ಟಿಚ್ ಆಗಿದೆ ಬ್ಲೌಸು. ಇದರಲ್ಲಿ ಸೆರಗು ಪಾರ್ಟ್ ಏನು ಬರುತ್ತೆ ಅದನ್ನು ಕೂಡ ರಿಮೂವ್ ಮಾಡ್ಕೋತಾ ಇದ್ದೀನಿ. ಅವ್ರಿಗೆ 39 ಇಂಚಸ್ಸು ಲೆಂತ್ ಬೇಕಾಗಿದೆ. ಅದರಿಂದ 39 ಇಂಚಸ್ ಲೆಂತ್ನ ತೊಗೊಂಡು ಮಿಕ್ಕಿದೇನು ಕಾರ್ನರಲ್ಲಿ ಬಾರ್ಡರ್ ಬರ್ತಾಯಿದೆ ಆ ಬಾರ್ಡರ್ನ ಪೂರ್ತಿ ನಾನು ರಿಮೂವ್ ಮಾಡಿದ್ದೀನಿ. ಅದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಸ್ಯಾರಿ ಅಂತೂ. ವೇರ್ ಮಾಡಿದಾಗ ಅವ್ರಿಗೆ ವೇರ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಕನ್ವರ್ಟ್ ಮಾಡಿ ಲೆಹೆಂಗಾ ಥರ ಮಾಡಿಸ್ಕೊತಾ ಇದ್ದಾರೆ. ಇದಕ್ಕೆ ಸಪ್ರೇಟಾಗಿ ದುಪ್ಪಟ್ಟ ಕೂಡ ತೊಗೋಬೇಕು, ಯಾಕಂದರೆ ನಾವು ಇದರಲ್ಲಿ ಮಿಡಿ ಮಾತ್ರ ಸ್ಟಿಚ್ ಮಾಡ್ತಾ ಇರೋದು. ಅದರಿಂದ ಬ್ಲೌಸ್ ಆಲ್ರೆಡಿ ಸ್ಟಿಚಿಂಗ್ ಆಗಿದೆ, ಮಿಡಿ ಮಾತ್ರ ಸ್ಟಿಚ್ ಮಾಡ್ತಾ ಇರೋದ್ರಿಂದ ಮಿಡಿ ವಿಡಿಯೋ ನಾನು ಇದರಲ್ಲಿ ನಿಮಗೆ ಶೇರ್ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಯಾವುದಾದ್ರೂ ಸ್ಯಾರಿ ತುಂಬಾ ವೆಯ್ಟ್ ಇದೆ, ಉಟ್ಕೊಳೋದಕ್ಕಾಗೋದಿಲ್ಲ, ಪದೇ ಪದೇ ಒಂದೇ ಸ್ಯಾರಿನ ಉಟ್ಕೊಂಡು ಬೋರಾಗಿದೆ ಅಂತ ಹೇಳೋರು ಈ ರೀತಿ ಒನ್ ಟೈಮ್ ಲೆಹೆಂಗನೂ ಕೂಡ ಮಾಡಿಸ್ಕೋಬೋದು. ಇದು ಕೂಡ ಪದೇ ಪದೇ ಕೂಡ ಹಾಕೋಬೋದು. ನಾನು ಸ್ಯಾರಿನ ಪೂರ್ತಿ ಬಾರ್ಡರ್ನ ತೆಗೆದು ರಿಮೂವ್ ಮಾಡಿ ಇಟ್ಕೊತಾ ಇದ್ದೀನಿ. ಇದಕ್ಕೆ ಲೈನಿಂಗು ಕೂಡ ತೊಗೊಂಡಿದ್ದೆ. ಸ್ಯಾರಿ ಏನು ಕಾಂಬಿನೇಷನ್ ಇದೆ, ಸ್ವಲ್ಪ ಬ್ರೌನ್ ಬಂದಿದೆಯಲ್ಲ, ಈ ಬ್ರೌನ್ ಕಲರಲ್ಲೇ ನಾನು ಲೈನಿಂಗ್ನ ತೆಗೆದು ರೆಡಿ ಮಾಡಿ ಇಟ್ಟಿದ್ದೀನಿ. ಇದು ಸ್ಯಾರಿ ಏನು ನಾನು 3.5 ಮೀಟ್ರು ತೊಗೊಂಡಿದ್ದೆ ಸ್ಯಾರಿನಲ್ಲಿ. ಲೈನಿಂಗು ಕೂಡ ನಾನು 3.5 ಮೀಟ್ರು ತೊಗೊಂಡೆ, ಕಟ್ ಮಾಡಿ ಇಟ್ಕೊಂಡಿದ್ದೆ. ನಾನು ಲೈನಿಂಗ್ ಏನು ಕಟ್ ಮಾಡಿಲ್ಲ, ಇದೇ ಇದಕ್ಕೆ ಅಟ್ಯಾಚ್ನ ಮಾಡ್ಕೊತಾ ಇದ್ದೀನಿ ಸ್ಯಾರಿಗೆ. ಸ್ಯಾರಿ ಮಾತ್ರ ಎಕ್ಸ್ಟ್ರಾ 39 ಇಂಚಸ್ ಏನಿದೆ ಅದನ್ನು ಮಾತ್ರ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಲೈನಿಂಗು ಕೂಡ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ಮಿಷಿನಿಗೆ ಥ್ರೆಡ್ಡೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಯಾವ ರೀತಿ ಅಟ್ಯಾಚ್ ಮಾಡೋದಂತ ಕೂಡ ತೋರಿಸ್ತೀನಿ ನೋಡಿ. ಇವಾಗ ಸ್ಯಾರಿನೆಲ್ಲ ಈ ರೀತಿಯಾಗಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅಟ್ಯಾಚ್ ಕೂಡ ಮಾಡ್ಕೊಳ್ಳೋಣ. ಇವಾಗ ಏನು ಮೇನ್ ಫ್ಯಾಬ್ರಿಕ್ ಇದೆ ಅದನ್ನು ಮತ್ತು ಲೈನಿಂಗನ್ನು ಹಾಕಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ ನಾನು. ಸ್ಯಾರಿ ಪೂರ್ತಿ ಹಿಂಗೆ ಸ್ಟಿಚ್ ಮಾಡ್ಕೊಳೋದ್ರಿಂದ ನಮಗೆ ಫ್ರಿಲ್ ಇಡಬೇಕಾದ್ರೆ ಸ್ವಲ್ಪ ಈಸಿ ಆಗುತ್ತೆ, ಬೇಗ ಬೇಗ ಫ್ರಿಲ್ ಹಿಡ್ಬಿಡ್ಬೋದು. ನಾವು ಲೈನಿಂಗನ್ನು ಕಡಿಮೆ ಹಾಕ್ಬಿಟ್ರೆ ಜಾಸ್ತಿ ಅಗಲ ಬರೋದಿಲ್ಲ ಸ್ಯಾರಿ. ಆ ಮಿಡಿನ ನಾವು ಹಾಕ್ಕೊಂಡಾಗ ಜಾಸ್ತಿ ಅಗಲ ಬರೋದಿಲ್ಲ. ಅದರಿಂದ ನಾನು ಸ್ಯಾರಿ ಪೀಸ್ ಏನು ತೊಗೊಂಡಿದ್ದೀನಿ 3.5 ಮೀಟ್ರು, ಲೈನಿಂಗೂ ಸಹ 3.5 ಮೀಟ್ರ್ ತೊಗೊಂಡಿದ್ದೀನಿ. ಇವಾಗ ನಾನು ಸ್ವಲ್ಪ ಲಾಂಗ್ ಸ್ಟಿಚ್ ಹಾಕ್ಕೊಂಡು ಲಾಂಗ್ ಸ್ಟಿಚ್ನ ಮಾಡಿಕೊಂಡು ಸ್ಟಿಚ್ನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಲಾಂಗ್ ಸ್ಟಿಚ್ ಹಾಕೋದ್ರಿಂದ ಬೇಗ ಆಗುತ್ತೆ, ಇದೇನು ನೆಸೆಸಿಟಿ ಇರೋದಿಲ್ಲ, ಹಾಗೆ ಕೂಡ ಫ್ರಿಲ್ ಹಿಡಿಬೋದು. ಅದೇ ಲೈನಿಂಗು ಮತ್ತು ಮೇಯ್ನ್ ಫ್ಯಾಬ್ರಿಕ್ನ ಅಟ್ಯಾಚ್ ಮಾಡಿ ಇಟ್ಕೊಂಬಿಟ್ರೆ ಅಷ್ಟು ಫ್ರಿಲ್ ಹಿಡಿಯೋದು ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಆ ಮೇನ್ ಫ್ಯಾಬ್ರಿಕ್ಕು ಮತ್ತು ಆ ಲೈನಿಂಗ್ನ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆ ನಾನು ಮೇಯ್ನ್ ನಮ್ಮದು ಸೊಂಟದ್ದು ಏನು ಸುತ್ತಳತೆ ಇದೆ 36 ಇಂಚಿದೆ. ಇದು 36ನ ನಾವು ಡಿವೈಡೆಡ್ ಬೈ ಮಾಡಿದ್ರೆ ನಮಗೆ 2.5 ಇಂಚ್ ಬರುತ್ತೆ. 2.5ಕ್ಕೆ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ ನಾನು. ಮಾರ್ಕ್ನ ಮಾಡಿಕೊಂಡು 2.5 2.5 ಇಂಚಸ್ಗೆ ಇಡೀ ಲೆಹೆಂಗಾ ಮಿಡಿ ಪೂರ್ತಿ ಮಾರ್ಕ್ನ ಮಾಡ್ಕೊಂಡಿದ್ದೀನಿ ನಾನು. ಮಾರ್ಕ್ನ ಮಾಡಿಕೊಂಡು ಒಂದು ಫ್ರಿಲ್ ಮೇಲೆ ಇನ್ನೊಂದು ಫ್ರಿಲ್ ಬರಬೇಕು, ಅದೇ ರೀತಿಯಾಗಿ ಸ್ಟಿಚ್ ಮಾಡ್ಕೋಬೇಕು. ಅದರಿಂದ ನಾನು ಆ ಸ್ಯಾರಿನ ಈ ರೀತಿಯಾಗಿ ಫುಲ್ ಸ್ಟಿಚ್ ಮಾಡಿ ಇಟ್ಕೊಂಡು ಇವಾಗ ನಾನು ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ಇವಾಗ ಇದೇನು ಸೈಡ್ ಇದೆ ಇದನ್ನು ಕೂಡ ಸ್ಟಿಚ್ ಮಾಡ್ಕೋಬೇಕು. ಇದನ್ನು ನಾನು ಆಮೇಲೆ ಸ್ಟಿಚ್ ಮಾಡ್ಕೋತೀನಿ. ಇವಾಗ ಏನು ರೆಡಿ ಇದೆ ನೋಡಿ. ಫಸ್ಟು 2.5 ಇಂಚಸ್ ಬಿಟ್ಬಿಟ್ಟು ನಾವು ಫ್ಯಾಬ್ರಿಕ್ನ, ಅದಾದಮೇಲೆ ನೆಕ್ಸ್ಟು 2.5 ಇಂಚಸ್ಗೆ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಇಡೀ ಮಿಡಿ ಪೂರ್ತಿ ಸ್ಟಿಚ್ನ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಫ್ರಿಲ್ನ ಮಾಡ್ಕೊತಾ ಇದ್ದೀನಿ. ಆ ಮಾರ್ಕ್ನ ಮಾಡ್ಕೊಂಡು ಮಾಡಿಕೊಂಡು ನಾನು ಫ್ರಿಲ್ ಹಿಡಿತಾ ಇದ್ದೀನಿ. ತುಂಬ ಹತ್ತತ್ರ ಹಿಡಿದ್ರೆ ತುಂಬಾ ನೀಟ್ ಫಿನಿಶಿಂಗ್ ಬರುತ್ತೆ. ಇದನ್ನು ನಾವು ಐರನ್ ಮಾಡಿಕೊಂಡು ಸಹ ಫ್ರಿಲ್ನ ಹಿಡಿಬೋದು, ಇಲ್ಲ ಹಾಗೆ ಸಹ ಫ್ರಿಲ್ನ ಹಿಡಿಬೋದು. ನಾನು ಸ್ಟಿಚಿಂಗ್ ಎಲ್ಲ ಆದಮೇಲೆ ಒಂದೇ ಸತಿ ಐರನಿಗೆ ಕೊಡೋಣ ಅಂತ ಅಂದ್ಬಿಟ್ಟು ಹಾಗೇ ನಾನು ಫ್ರಿಲ್ಸ್ನ ಇಟ್ಕೊತಾ ಇದ್ದೀನಿ. ನೋಡಿ, ನಾನು ಈ ಒಂದು ಬೆಲ್ಟ್ನ ಸಹಾಯದಿಂದ ಒನ್ ಬೈ ಒನ್ನ ನೋಡಿ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಫೋಲ್ಡ್ ಮಾಡಿಕೊಂಡು ಇಡೀ ಮಿಡಿ ಏನಿದೆ ಅದು ಪೂರ್ತಿ ನಾನು ಮಾರ್ಕ್ನ ಮಾಡಿಕೊಂಡು ಫ್ರಿಲ್ನ ಇಟ್ಕೊತಾ ಇದ್ದೀನಿ. ಈ ಫ್ರಿಲ್ ಹಿಡಿಯೋದೆಲ್ಲ ತುಂಬ ಬೇಗ ಆಗುತ್ತೆ. ಈ ರೀತಿಯಾಗಿ ಫ್ರಿಲ್ಲೆಲ್ಲ ಹಿಡ್ದಿದ್ದೆಲ್ಲ ಆದಮೇಲೆ ನಾನು 36 ಇಂಚ್ ಇದೆಯಾ ಅಂತ ನೋಡಿಕೊಂಡೆ. ನಾನು 36 ಇದೆ. ಇವಾಗ ನಾನು ಸೈಡಲ್ಲಿ ಏನಿದೆ ಲೈನಿಂಗು ಮತ್ತು ಮೇಯ್ನ್ ಫ್ಯಾಬ್ರಿಕ್ಕು ನಾನು ಆಲ್ರೆಡಿ ತೋರಿಸಿದ್ದೆ. ಇದು ಎರಡೂ ಇಟ್ಟು ಸೈಡಲ್ಲಿ ನಾನು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಇದು ಒಳಗಡೆ ಕವರ್ ಆಗಿಬಿಡುತ್ತೆ, ಅದರಿಂದ 1 ಇಂಚ್ ಗ್ಯಾಪಲ್ಲಿ ನಾನು ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಇದು ಎರಡೂ ಕಡೆ ಸ್ಟಿಚ್ ಮಾಡ್ಕೋಬೇಕು. ಇದು ಎರಡು ಕಡೆ ಸ್ಟಿಚ್ ಮಾಡಿಕೊಂಡು ನಾನು ಮಿಡಿಗೆ ಏನು 36 ಇಂಚ್ ಬಂದಿದೆ ಅದನ್ನು ಕೂಡ ನಾನು ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡ್ಕೋಬೇಕು. ಅದನ್ನೇನು ತೋರಿಸ್ತಾ ಇಲ್ಲ ನಾನು, ಜಸ್ಟ್ ಕ್ಯಾನ್ವಾಸ್ ಹಾಕಿ ಮೇನ್ ಫ್ಯಾಬ್ರಿಕ್ನ ಇಟ್ಟು ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಈ ಕಡೆಯೂ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದೇನಿದೆ ನೋಡಿ, ಇದೇ ಥರನೂ ಈ ಕಡೆಯೂ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದು ಎರಡೂ ಕಡೆ ಸ್ಟಿಚ್ ಮಾಡ್ಕೋಬೇಕು. ಅದಾದಮೇಲೆ ಕ್ಯಾನ್ವಾಸ್ನ ಹಾಕ್ಬಿಟ್ಟು ಮಿಡಿಗೆ ಹಾಕೋಬೇಕು. ಕ್ಯಾನ್ವಾಸ್ನ ಹಾಕ್ಬಿಟ್ಟು ಮಿಡಿಗೆ ಬೆಲ್ಟ್ ಮಾಡ್ಕೋಬೇಕು. ಬೆಲ್ಟಿಗೂ ಸಹ ನಾನು ಕ್ಯಾನ್ವಾಸ್ನೆಲ್ಲ ಐರನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸಹ ಬೆಲ್ಟನ್ನು ಸಹ ಹೊಲಿದು ರೆಡಿಯಾಗಿದೆ. ನೋಡಿ, ಸೈಡಸ್ ಎಲ್ಲ ಹೊಲಿದು ಬೆಲ್ಟೆಲ್ಲ ಹೊಲಿದು ರೆಡಿಯಾಗಿದೆ. ಫೈನಲ್ ಲುಕ್ ಈ ರೀತಿಯಾಗಿ ಮಿಡಿ ಬಂದಿದೆ. ಟಸಲ್ ಕೂಡ ಮಾಡಿದ್ದೀನಿ ಇದೇ ರೀತಿಯಾಗಿ. ಇದು ವಿತೌಟ್ ಐರನ್ ನಾನು ನಿಮಗೆ ತೋರಿಸ್ತಾ ಇರೋದು. ಐರನ್ ಮಾಡಿದ್ಮೇಲೆ ನಾನು ನಿಮಗೆ ತೋರಿಸಿಲ್ಲ, ಯಾಕಂದರೆ ಅದು ಫುಲ್ ಫೋಲ್ಡಿಂಗಲ್ಲಿ ಬಂದುಬಿಟ್ಟಿರುತ್ತೆ. ಐರನ್ ಮಾಡಿದ್ಮೇಲೆ ತೋರ್ಸೋಕ್ಕಾಗೋದಿಲ್ಲ, ಬಿಚ್ಚೋಕ್ಕಾಗೋದಿಲ್ಲ ಅಂದ್ಬಿಟ್ಟು ನಾನು ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ಯಾರಾದರೂ ಸ್ಯಾರಿನ ಕಟ್ ಮಾಡಿ ಲೆಹೆಂಗಾ ಮಾಡಿಸ್ಕೊತೀನಿ ಅಂತ ಅನ್ನೋದಿದ್ರೆ ಆರಾಮಾಗಿ ಮಾಡಿಸ್ಕೊಬೋದು. ತುಂಬಾ ಲೋ ಬಜೆಟಲ್ಲಿ ಲೆಹೆಂಗಾ ರೆಡಿ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ಸ್ಯಾರಿನೂ ಕೂಡ ತುಂಬಾ ಚೆನ್ನಾಗಿತ್ತು. ಆದರೂ ಅವರು ಲೆಹೆಂಗಾನ ಕನ್ವರ್ಟ್ ಮಾಡಿಸ್ಕೊಂಡಿದ್ದಾರೆ. ಅವರು ವೇರ್ ಮಾಡಿದ ಮೇಲೆ ಯಾವ ರೀತಿ ಇದೆ ಅಂತ ಸಹ ನಾನು ತೋರಿಸ್ತೀನಿ ಪಿಕ್ಕಲ್ಲಿ. ಅವರು ಸ್ಯಾರಿ ವೇರ್ ಮಾಡಿದಾಗ ಯಾವ ರೀತಿ ಇತ್ತು ಅಂತಲೂ ಸಹ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಸ್ಯಾರಿ ವೇರ್ ಮಾಡಿದಾಗ ಈ ರೀತಿ ಪ್ಲೀಟ್ಸ್ನ ಮಾಡಿಸ್ಕೊಂಡು ಉಡ್ಸ್ಕೋಬೇಕಾಗಿತ್ತು, ಐರನಲ್ಲಿ ಕೂರಿಸ್ಬೇಕಾಗಿತ್ತು ಪ್ಲೀಟ್ಸ್ ಎಲ್ಲ ಅಂತ ಅವರು ಈ ರೀತಿಯಾಗಿ ಲೆಹೆಂಗಾನ ಸ್ಟಿಚ್ ಮಾಡಿಸ್ಕೊಂಡಿದ್ದು. ತುಂಬಾ ಪ್ರೀತಿಯಾಗಿ ಕಾಣಿಸ್ತಾಯಿದ್ರು. ಈ ಲೆಹೆಂಗಾ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.